ಮಟನ್, ಚಿಕನ್ ಬಿರಿಯಾನಿ ತಿನ್ನೋರು ಈ ಸುದ್ದಿ ನೋಡ್ಬೇಕು. ಗಮ್ಮನೋ ರಸಂ ಸಾಂಬಾರ್ ಪ್ರಿಯರು ಕೂಡ ಮಿಸ್ ಮಾಡದೆ ಈ ಸ್ಟೋರಿ ನೋಡ್ಲೇಬೇಕು. ಯಾಕಂದ್ರೆ ಈ ಒಂದು ವಸ್ತು ಇಲ್ಲದೆ ಅಡ್ಗೆನೇ ಆಗಲ್ಲ. ಅಷ್ಟಕ್ಕೂ ಏನದು ವಸ್ತು ಮತ್ತು ಆ ದೃಶ್ಯ ನೋಡಿದ್ರೆ ಕಕ್ಕಾಬಿಕ್ಕಿ ಆಗ್ತೀರಾ.
ಅಡುಗೆ ಮನೆಯಲ್ಲಿ ಮಸಾಲೆ ಡಬ್ಬ ಇರಲೇಬೇಕು. ಮಸಾಲೆ ಡಬ್ಬದಲ್ಲಿ ಏನಿರುತ್ತೆ? ಧನಿಯಾ ಪೌಡರ್, ಚಾಟ್ ಮಸಾಲ, ಮೆಣಸಿನ ಪೌಡರ್, ಚಕ್ಕೆ, ಮೆಣಸು ಸೇರಿ ಹತ್ತಾರು ಪುಡಿ ಮಾಡಿ ನಮ್ಮ ಅಮ್ಮಂದಿರು ಇಟ್ಕೊಂಡಿರ್ತಾರೆ. ಆ ಮಸಾಲೆ ಇಲ್ಲದ ಬಿರಿಯಾನಿ, ಮಟನ್, ಚಿಕನ್ ಗಮ್ ಅನ್ನೋದೇ ಇಲ್ಲ. ಇನ್ನು ರಸಂ ಮತ್ತು ಸಾಂಬಾರ್ಗೆ ಮಸಾಲೆ ಬೇಳೆ ಇಲ್ಲದೆ ರುಚಿಯೇ ಇರಲ್ಲ. ಇಂಥ ಮಸಾಲೆ ಪುಡಿಗೆ ಏನೆಲ್ಲ ಬೆರೆಸ್ತಾರೆ ನೋಡಿದ್ರೆ ಕಕ್ಕಾ ಬಿಕ್ಕಿ ಆಗಿಬಿಡ್ತೀರಿ. ಬಿರಿಯಾನಿ ಪ್ರಿಯರೇ ಎಚ್ಚರ ಎಚ್ಚರ! ಕಲರ್ ಕಲರ್ ನಕಲಿ ಮಸಾಲ ಜಾಲ, ಬಣ್ಣ ಬಣ್ಣದ ತೊಗರಿ ಬೇಳೆ, ಕೆಂಪು ಬಣ್ಣದ ತೊಗರಿ ಬೇಳೆ, ಬಿರಿಯಾನಿ ಎಲೆ ಬದಲು ನೀಲಗಿರಿ ಎಲೆ, ಕರಿಮೆಣಸಿನ ಬದಲಾಗಿ ಪಪ್ಪಾಯಿ ಬೀಜಗಳು, ಚಕ್ಕೆ ಬದಲು ಯಾವುದೋ ಮರದ ಬೇರು, ಬಣ್ಣ ಮಿಶ್ರಿತ ಧನಿಯಾ. ಅಬ್ಬಾ, ನಾವು ತಿನ್ನೋ ಆಹಾರದಲ್ಲಿ ಅದೆಂತ ಕಲಬೆರಕೆ! ಈ ನಕಲಿ ಮಾಯಾಜಾಲ ದೃಶ್ಯ ಕಂಡು ಬಂದಿದ್ದು ರಾಯಚೂರಿನ ಮಾನ್ವಿ ತಾಲೂಕಿನ ಇಸ್ಲಾಂ ನಗರದಲ್ಲಿ. ಸ್ಥಳೀಯರ ಮಾಹಿತಿ ಮೇರೆಗೆ ಆರೋಗ್ಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಕಲರ್ ಕಲರ್ ತೊಗರಿಬೇಳೆ, ಧನಿಯಾ, ಚಕ್ಕೆ, ಬಿರಿಯಾನಿ ಎಲೆ, ಮೆಣಸು ನೋಡಿ ದಂಗಾಗಿ ಹೋಗಿದ್ದಾರೆ. ಡ್ರಮ್ ನೀರಿನಲ್ಲಿ ಕೆಮಿಕಲ್ ಬೆರೆಸಿ ಪದಾರ್ಥಗಳಿಗೆ ಹಾಕೋದು ಬಯಲಾಗಿದೆ. ಸಾಂಬಾರ್ ಮಸಾಲೆಯಲ್ಲಿ ಕಲಬೆರಕೆ ಕೆಮಿಕಲ್ ಪದಾರ್ಥಗಳು ಪತ್ತೆಯಾಗಿವೆ.
ಕೆಮಿಕಲ್ ಮಿಕ್ಸ್ ಕಲಬೆರಕೆ ಕಲರ್ ಹಾಕಿರುವಂಥ ಕಲಬೆರಕೆ ಪದಾರ್ಥಗಳು ಜಾಸ್ತಿ ಸಿಕ್ಕಿದೆ. ಇಲ್ಲಿ ಕಳಪೆ ಗುಣಮಟ್ಟದ ಪದಾರ್ಥಗಳನ್ನು ಸಿಕ್ಕಿದೆ.
ಕಳಪೆ ಗುಣಮಟ್ಟ ಅಂದ್ರೆ ಯಾವ ಯಾವ?
ಸಾಂಬಾರು ಪದಾರ್ಥಗಳಾಗಿರುವಂಥದ್ದು ಚಕ್ಕಲೆ ಆಗಿರ್ಬೋದು, ಮತ್ತು ತೀಸ್ಪತ್ತಿ ಅಂತ ಪದಾರ್ಥಗಳಾಗಿರ್ಬೋದು, ಮತ್ತು ಬೇಳೆಕಾಳು ಐಟಮ್ಗಳು, ಧನ್ಯ ಪೌಡರ್ ಆಗಿರ್ಬೋದು, ಈ ಥರ ಸಾಂಬಾರು ಪದಾರ್ಥಗಳು ಇಲ್ಲಿ ಸಿಕ್ಕಿದ್ದಾವೆ.
ದಾಳಿ ವೇಳೆ ಒಟ್ಟು ಎಂಟುನೂರ ನಲವತ್ತ ಆರು ಕೆಜಿ ವಿವಿಧ ನಕಲಿ ಮಸಾಲೆ, ಮುನ್ನೂರ ಅರವತ್ತ ಏಳು ಕೆಜಿ ಬಣ್ಣ ಮಿಶ್ರಿತ ಧನಿಯಾ ಕಾಳು, ಇನ್ನೂರ ಇಪ್ಪತ್ತು ಕೆಜಿ ಅರಿಶಿನ, ನೂರ ಐವತ್ತು ಕೆಜಿ ಕೆಂಪು ಕಡಲೆ, ಹದಿನಾರು ಕೆಜಿ ಕೆಂಪು ಕೊಬ್ಬರಿ, ನಲವತ್ತ ಎರಡು ಕೆಜಿ ಚಕ್ಕೆ, ಐನೂರು ಗ್ರಾಂ ಹಳದಿ ಹಾಗೂ ಕೆಂಪು ಬಣ್ಣದ ಕೆಮಿಕಲ್ ಪೌಡರ್ ಜಪ್ತಿ ಮಾಡಿದ್ದಾರೆ. ಸದ್ಯ ಎಲ್ಲ ಪದಾರ್ಥಗಳನ್ನ ಸೀಸ್ ಮಾಡಲಾಗಿದ್ದು, ಕಲಬೆರಕೆ ಮಾಡ್ತಿದ್ದ ಆರೋಪಿಗಳ ಪತ್ತೆಗೆ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. Bureau report, Republic Kannada.
Mutton, chicken biryani ತಿನ್ನೋರು ಈ ಸುದ್ದಿ ನೋಡ್ಬೇಕು. ಗಮ್ಮನೋ ರಸಂ ಸಾಂಬಾರ್ ಪ್ರಿಯರು ಕೂಡ ಮಿಸ್ ಮಾಡದೆ ಈ ಸ್ಟೋರಿ ನೋಡ್ಲೇಬೇಕು. ಯಾಕಂದ್ರೆ ಈ ಒಂದು ವಸ್ತು ಇಲ್ಲದೆ ಅಡ್ಗೆನೇ ಆಗಲ್ಲ. ಅಷ್ಟಕ್ಕೂ ಏನದು ವಸ್ತು ಮತ್ತು ಆ ದೃಶ್ಯ ನೋಡಿದ್ರೆ ಕಕ್ಕಾಬಿಕ್ಕಿ ಆಗ್ತೀರಾ.
ಅಡುಗೆ ಮನೆಯಲ್ಲಿ ಮಸಾಲೆ ಡಬ್ಬ ಇರಲೇಬೇಕು. ಮಸಾಲೆ ಡಬ್ಬದಲ್ಲಿ ಏನಿರುತ್ತೆ? ಧನಿಯಾ ಪೌಡರ್, ಚಾಟ್ ಮಸಾಲ, ಮೆಣಸಿನ ಪೌಡರ್, ಚಕ್ಕೆ, ಮೆಣಸು ಸೇರಿ ಹತ್ತಾರು ಪುಡಿ ಮಾಡಿ ನಮ್ಮ ಅಮ್ಮಂದಿರು ಇಟ್ಕೊಂಡಿರ್ತಾರೆ. ಆ ಮಸಾಲೆ ಇಲ್ಲದ ಬಿರಿಯಾನಿ, ಮಟನ್, ಚಿಕನ್ ಗಮ್ ಅನ್ನೋದೇ ಇಲ್ಲ. ಇನ್ನು ರಸಂ ಮತ್ತು ಸಾಂಬಾರ್ಗೆ ಮಸಾಲೆ ಬೇಳೆ ಇಲ್ಲದೆ ರುಚಿಯೇ ಇರಲ್ಲ. ಇಂಥ ಮಸಾಲೆ ಪುಡಿಗೆ ಏನೆಲ್ಲ ಬೆರೆಸ್ತಾರೆ ನೋಡಿದ್ರೆ ಕಕ್ಕಾ ಬಿಕ್ಕಿ ಆಗಿಬಿಡ್ತೀರಿ. ಬಿರಿಯಾನಿ ಪ್ರಿಯರೇ ಎಚ್ಚರ ಎಚ್ಚರ! ಕಲರ್ ಕಲರ್ ನಕಲಿ ಮಸಾಲ ಜಾಲ, ಬಣ್ಣ ಬಣ್ಣದ ತೊಗರಿಬೇಳೆ, ಕೆಂಪು ಬಣ್ಣದ ತೊಗರಿಬೇಳೆ, ಬಿರಿಯಾನಿ ಎಲೆ ಬದಲು ನೀಲಗಿರಿ ಎಲೆ, ಕರಿಮೆಣಸಿನ ಬದಲಾಗಿ ಪಪ್ಪಾಯಿ ಬೀಜಗಳು, ಚಕ್ಕೆ ಬದಲು ಯಾವುದೋ ಮರದ ಬೇರು, ಬಣ್ಣ ಮಿಶ್ರಿತ ಧನಿಯಾ. ಅಬ್ಬಾ, ನಾವು ತಿನ್ನೋ ಆಹಾರದಲ್ಲಿ ಅದೆಂತ ಕಲಬೆರಕೆ! ಈ ನಕಲಿ ಮಾಯಾಜಾಲ ದೃಶ್ಯ ಕಂಡು ಬಂದಿದ್ದು ರಾಯಚೂರಿನ ಮಾನ್ವಿ ತಾಲೂಕಿನ ಇಸ್ಲಾಂ ನಗರದಲ್ಲಿ. ಸ್ಥಳೀಯರ ಮಾಹಿತಿ ಮೇರೆಗೆ ಆರೋಗ್ಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಕಲರ್ ಕಲರ್ ತೊಗರಿಬೇಳೆ, ಧನಿಯಾ, ಚಕ್ಕೆ, ಬಿರಿಯಾನಿ ಎಲೆ, ಮೆಣಸು ನೋಡಿ ದಂಗಾಗಿ ಹೋಗಿದ್ದಾರೆ. ಡ್ರಮ್ ನೀರಿನಲ್ಲಿ ಕೆಮಿಕಲ್ ಬೆರೆಸಿ ಪದಾರ್ಥಗಳಿಗೆ ಹಾಕೋದು ಬಯಲಾಗಿದೆ. ಸಾಂಬಾರ್ ಮಸಾಲೆಯಲ್ಲಿ ಕಲಬೆರಕೆ ಕೆಮಿಕಲ್ ಪದಾರ್ಥಗಳು ಪತ್ತೆಯಾಗಿವೆ.
ಕೆಮಿಕಲ್ ಮಿಕ್ಸ್, ಕಲಬೆರಕೆ ಕಲರ್ ಹಾಕಿರುವಂಥ ಕಲಬೆರಕೆ ಪದಾರ್ಥಗಳು ಜಾಸ್ತಿ ಸಿಕ್ಕಿದೆ. ಇಲ್ಲಿ ಕಳಪೆ ಗುಣಮಟ್ಟದ್ದು ಪದಾರ್ಥಗಳನ್ನು ಸಿಕ್ಕಿದೆ.
ಕಳಪೆ ಗುಣಮಟ್ಟ ಅಂದ್ರೆ ಯಾವ ಯಾವ?
ಸಾಂಬಾರು ಪದಾರ್ಥಗಳಾಗಿರುವಂಥದ್ದು ಚಕಲೆ ಆಗಿರ್ಬೋದು, ಮತ್ತು ತೀಸ್ಪತ್ತಿ ಅಂತ ಪದಾರ್ಥಗಳಾಗಿರ್ಬೋದು, ಮತ್ತು ಬೇಳೆಕಾಳು ಐಟಮ್ಗಳು, ಧನ್ಯ ಪೌಡರ್ ಆಗಿರ್ಬೋದು, ಈ ಥರ ಸಾಂಬಾರು ಪದಾರ್ಥಗಳು ಇಲ್ಲಿ ಸಿಕ್ಕಿದ್ದಾವೆ.
ದಾಳಿ ವೇಳೆ ಒಟ್ಟು ಎಂಟುನೂರ ನಲವತ್ತ ಆರು ಕೆಜಿ ವಿವಿಧ ನಕಲಿ ಮಸಾಲೆ, ಮುನ್ನೂರ ಅರವತ್ತ ಏಳು ಕೆಜಿ ಬಣ್ಣ ಮಿಶ್ರಿತ ಧನಿಯಾ ಕಾಳು, ಇನ್ನೂರ ಇಪ್ಪತ್ತು ಕೆಜಿ ಅರಿಶಿನ, ನೂರ ಐವತ್ತು ಕೆಜಿ ಕೆಂಪು ಕಡಲೆ, ಹದಿನಾರು ಕೆಜಿ ಕೆಂಪು ಕೊಬ್ಬರಿ, ನಲವತ್ತ ಎರಡು ಕೆಜಿ ಚಕ್ಕೆ, ಐನೂರು ಗ್ರಾಂ ಹಳದಿ ಹಾಗೂ ಕೆಂಪು ಬಣ್ಣದ ಕೆಮಿಕಲ್ ಪೌಡರ್ ಜಪ್ತಿ ಮಾಡಿದ್ದಾರೆ. ಸದ್ಯ ಎಲ್ಲ ಪದಾರ್ಥಗಳನ್ನ ಸೀಸ್ ಮಾಡಲಾಗಿದ್ದು, ಕಲಬೆರಕೆ ಮಾಡ್ತಿದ್ದ ಆರೋಪಿಗಳ ಪತ್ತೆಗೆ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. Bureau report, Republic Kannada.
Mutton chicken biryani ತಿನ್ನೋರು ಈ ಸುದ್ದಿ ನೋಡ್ಬೇಕು. ಗಮ್ಮನೋ ರಸಂ ಸಾಂಬಾರ್ ಪ್ರಿಯರು ಕೂಡ ಮಿಸ್ ಮಾಡದೆ ಈ ಸ್ಟೋರಿ ನೋಡ್ಲೇಬೇಕು. ಯಾಕಂದ್ರೆ ಈ ಒಂದು ವಸ್ತು ಇಲ್ಲದೆ ಅಡ್ಗೆನೇ ಆಗಲ್ಲ. ಅಷ್ಟಕ್ಕೂ ಏನದು ವಸ್ತು ಮತ್ತು ಆ ದೃಶ್ಯ ನೋಡಿದ್ರೆ ಕಕ್ಕಾಬಿಕ್ಕಿ ಆಗ್ತೀರಾ.
ಅಡುಗೆ ಮನೆಯಲ್ಲಿ ಮಸಾಲೆ ಡಬ್ಬ ಇರಲೇಬೇಕು. ಮಸಾಲೆ ಡಬ್ಬದಲ್ಲಿ ಏನಿರುತ್ತೆ? ಧನಿಯಾ ಪೌಡರ್, ಚಾಟ್ ಮಸಾಲ, ಮೆಣಸಿನ ಪೌಡರ್, ಚಕ್ಕೆ, ಮೆಣಸು ಸೇರಿ ಹತ್ತಾರು ಪುಡಿ ಮಾಡಿ ನಮ್ಮ ಅಮ್ಮಂದಿರು ಇಟ್ಕೊಂಡಿರ್ತಾರೆ. ಆ ಮಸಾಲೆ ಇಲ್ಲದ ಬಿರಿಯಾನಿ, ಮಟನ್, ಚಿಕನ್ ಗಮ್ ಅನ್ನೋದೇ ಇಲ್ಲ. ಇನ್ನು ರಸಂ ಮತ್ತು ಸಾಂಬಾರ್ಗೆ ಮಸಾಲೆ ಬೇಳೆ ಇಲ್ಲದೆ ರುಚಿಯೇ ಇರಲ್ಲ. ಇಂಥ ಮಸಾಲೆ ಪುಡಿಗೆ ಏನೆಲ್ಲ ಬೆರೆಸ್ತಾರೆ ನೋಡಿದ್ರೆ ಕಕ್ಕಾ ಬಿಕ್ಕಿ ಆಗಿಬಿಡ್ತೀರಿ. ಬಿರಿಯಾನಿ ಪ್ರಿಯರೇ ಎಚ್ಚರ ಎಚ್ಚರ! ಕಲರ್ ಕಲರ್ ನಕಲಿ ಮಸಾಲ ಜಾಲ, ಬಣ್ಣ ಬಣ್ಣದ ತೊಗರಿಬೇಳೆ, ಕೆಂಪು ಬಣ್ಣದ ತೊಗರಿಬೇಳೆ, ಬಿರಿಯಾನಿ ಎಲೆ ಬದಲು ನೀಲಗಿರಿ ಎಲೆ, ಕರಿಮೆಣಸಿನ ಬದಲಾಗಿ ಪಪ್ಪಾಯಿ ಬೀಜಗಳು, ಚಕ್ಕೆ ಬದಲು ಯಾವುದೋ ಮರದ ಬೇರು, ಬಣ್ಣ ಮಿಶ್ರಿತ ಧನಿಯಾ. ಅಬ್ಬಾ, ನಾವು ತಿನ್ನೋ ಆಹಾರದಲ್ಲಿ ಅದೆಂತ ಕಲಬೆರಕೆ! ಈ ನಕಲಿ ಮಾಯಾಜಾಲ ದೃಶ್ಯ ಕಂಡು ಬಂದಿದ್ದು ರಾಯಚೂರಿನ ಮಾನ್ವಿ ತಾಲೂಕಿನ ಇಸ್ಲಾಂ ನಗರದಲ್ಲಿ. ಸ್ಥಳೀಯರ ಮಾಹಿತಿ ಮೇರೆಗೆ ಆರೋಗ್ಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಕಲರ್ ಕಲರ್ ತೊಗರಿಬೇಳೆ, ಧನಿಯಾ, ಚಕ್ಕೆ, ಬಿರಿಯಾನಿ ಎಲೆ, ಮೆಣಸು ನೋಡಿ ದಂಗಾಗಿ ಹೋಗಿದ್ದಾರೆ. ಡ್ರಮ್ ನೀರಿನಲ್ಲಿ ಕೆಮಿಕಲ್ ಬೆರೆಸಿ ಪದಾರ್ಥಗಳಿಗೆ ಹಾಕೋದು ಬಯಲಾಗಿದೆ. ಸಾಂಬಾರ್ ಮಸಾಲೆಯಲ್ಲಿ ಕಲಬೆರಕೆ ಕೆಮಿಕಲ್ ಪದಾರ್ಥಗಳು ಪತ್ತೆಯಾಗಿವೆ.
ಕೆಮಿಕಲ್ ಮಿಕ್ಸ್, ಕಲಬೆರಕೆ ಕಲರ್ ಹಾಕಿರುವಂಥ ಕಲಬೆರಕೆ ಪದಾರ್ಥಗಳು ಜಾಸ್ತಿ ಸಿಕ್ಕಿದೆ. ಇಲ್ಲಿ ಕಳಪೆ ಗುಣಮಟ್ಟದ್ದು ಪದಾರ್ಥಗಳನ್ನು ಸಿಕ್ಕಿದೆ.
ಕಳಪೆ ಗುಣಮಟ್ಟ ಅಂದ್ರೆ ಯಾವ ಯಾವ?
ಸಾಂಬಾರು ಪದಾರ್ಥಗಳಾಗಿರುವಂಥದ್ದು ಚಕ್ಕರೆ ಆಗಿರ್ಬೋದು, ಮತ್ತು ತೀಸ್ಪತ್ತಿ ಅಂತ ಪದಾರ್ಥಗಳಾಗಿರ್ಬೋದು, ಮತ್ತು ಬೇಳೆಕಾಳು ಐಟಮ್ಗಳು, ಧನ್ಯ ಪೌಡರ್ ಆಗಿರ್ಬೋದು, ಈ ಥರ ಸಾಂಬಾರು ಪದಾರ್ಥಗಳು ಇಲ್ಲಿ ಸಿಕ್ಕಿದ್ದಾವೆ.
ದಾಳಿ ವೇಳೆ ಒಟ್ಟು ಎಂಟುನೂರ ನಲವತ್ತ ಆರು ಕೆಜಿ ವಿವಿಧ ನಕಲಿ ಮಸಾಲೆ, ಮುನ್ನೂರ ಅರವತ್ತ ಏಳು ಕೆಜಿ ಬಣ್ಣ ಮಿಶ್ರಿತ ಧನಿಯಾ ಕಾಳು, ಇನ್ನೂರ ಇಪ್ಪತ್ತು ಕೆಜಿ ಅರಿಶಿನ, ನೂರ ಐವತ್ತು ಕೆಜಿ ಕೆಂಪು ಕಡಲೆ, ಹದಿನಾರು ಕೆಜಿ ಕೆಂಪು ಕೊಬ್ಬರಿ, ನಲವತ್ತ ಎರಡು ಕೆಜಿ ಚಕ್ಕೆ, ಐನೂರು ಗ್ರಾಂ ಹಳದಿ ಹಾಗೂ ಕೆಂಪು ಬಣ್ಣದ ಕೆಮಿಕಲ್ ಪೌಡರ್ ಜಪ್ತಿ ಮಾಡಿದ್ದಾರೆ. ಸದ್ಯ ಎಲ್ಲ ಪದಾರ್ಥಗಳನ್ನ ಸೀಸ್ ಮಾಡಲಾಗಿದ್ದು, ಕಲಬೆರಕೆ ಮಾಡ್ತಿದ್ದ ಆರೋಪಿಗಳ ಪತ್ತೆಗೆ ಅಧಿಕಾರಿಗಳು ಬಲೆ ಬೀಸಿದ್ದಾರೆ. Bureau report, Republic Kannada.